ಶಿವ ಸ್ವರೂಪಿಗಳೇ, ಈ ಮಾನವ ಧರ್ಮ ಸಂದೇಶ ಏನು ಹೇಳ್ತದೆ ಅಂದ್ರೆ ಮಾನವ ಧರ್ಮವನ್ನ ಕುರಿತು. ಮಾನವ ಧರ್ಮ ಅಂದ್ರೆ ಏನು? ಯಾಕಂದ್ರೆ ಜಗತ್ತಿನಲ್ಲಿ ನಾವು ನೋಡ್ತೀವಿ ಅನೇಕ ಧರ್ಮಗಳ, ಮತ್ತು ಇದು ಮಾನವ ಧರ್ಮ ಎತ್ತಿಂದ ಬಂತು ಅಂತ. ಮಾನವ ಧರ್ಮ ಅಂದ್ರೆ ಏನು ಅಂತ ಒಂದು ವೇಳೆ ಯಾರಾದರೂ ಪ್ರಶ್ನಿಸಿದರೆ, ಮನುಷ್ಯನಾಗಿ ಹುಟ್ಟಿ ಅವನು ಮಾಡಬೇಕಾದಂಥ ಮುಖ್ಯ ಕರ್ತವ್ಯ ಏನಾದೋ ಅದನ್ನು ಮಾಡುವುದೇ ಮಾನವ ಧರ್ಮ. ಮನುಷ್ಯನಾಗಿ ಹುಟ್ಟಿ ಮಾಡಬೇಕಾದಂಥ ಪರಮ ಕರ್ತವ್ಯ ಏನದ, ಆ ಕರ್ತವ್ಯವನ್ನು ಮಾಡಿದ್ರೆ ಅದು ಮಾನವ ಧರ್ಮ. ಅಂದ್ರೆ ಮತ್ತು ಮನುಷ್ಯಾಗಿ ಹುಟ್ಟಿ ಮಾಡಬೇಕಾದ ಮುಖ್ಯ ಕರ್ತವ್ಯ, ಪರಮ ಕರ್ತವ್ಯ ಏನಿದಿರಬೇಕು ಅಂದ್ರೆ, ಮನುಷ್ಯಾಗಿ ಹುಟ್ಟಿ ಮಾಡಬೇಕಾದಂಥ ಪರಮ ಕರ್ತವ್ಯ ಏನು ಅಂದ್ರೆ ನಾ ಯಾರು ಅಂತ ತಿಳ್ಕೋ, ದೇವರು ಅಂದ್ರೆ ಯಾರು ಅಂತ ತಿಳ್ಕೋಬೇಕು. ಇದು ಮನುಷ್ಯ ಜನ್ಮದ ಮುಖ್ಯ ಕರ್ತವ್ಯ. ಇದೆಲ್ಲ ಗಳಿಸೋದು, ಮನೆ ಕಟ್ಟೋದು, ಹೊಲ ಮಾಡೋದು, ವ್ಯಾಪಾರ ಮಾಡೋದು, ದುಡ್ಡು ಗಳಿಸೋದು, ಬ್ಯಾಂಕ್ ಬ್ಯಾಲೆನ್ಸ್ ಮಾಡೋದು, ಬೆಳ್ಳಿ ಬಂಗಾರ ಖರೀದಿ ಮಾಡೋದು, ಮಕ್ಕಳು ಹಡೆದು, ಲಗ್ನಗಳು ಮಾಡೋದು, ಇವೆಲ್ಲ ಏನವ? ಇದೆಲ್ಲ ಮನುಷ್ಯನ ಮುಖ್ಯ ಕರ್ತವ್ಯ ಅಲ್ಲ. ಅದಕ್ಕೆ ನಾವು ಒಂದು ಮಾತು ಬಳಸ್ತೇವಿ, ವಿಚಾರ ಮಾಡಂಗಿಲ್ಲ. ಏನ್ರಿ ಮತ್ತು ಏನು ಮಾಡತ್ತೀರಿ? ಸಣ್ಣ ಇದೊಂದು ಸಣ್ಣದೊಂದು ಬಿಸ್ನೆಸ್ ಹಚ್ಕೊಂಡಿದ್ದೀವಿ, ಉಪಜೀವನಕ್ಕೆ ಬೇಕಲ್ಲ ಅಂತ ಮಾತಾಡ್ತಾರೆ. ಉಪಜೀವನ, ಉಪಜೀವನ ಅಂದ್ರೆ ಏನು? ಉಪಜೀವನಕ್ಕೆ ಯಾಕಂತಾರೆ ಮನುಷ್ಯ? ಉಪಜೀವನ ಹೊಟ್ಟೆ ತಿಪ್ಪಲು ಅಂತ ಅರ್ಥ. ಅದಕ್ಕೆ ಮತ್ತೊಂದು ಶಬ್ದದಲ್ಲಿ ಹೇಳ್ಬೇಕು. ಉಪಜೀವನ ಅಂದ್ರೆ ಹೊಟ್ಟಿ ಬಟ್ಟಿ ಮಕ್ಕಳು ಮರಿ ಈ ಥರ ಸಾಕೋದು, ಸಲುವುದು, ದೊಡ್ಡರು ಮಾಡೋದು, ನಾವು ಬದುಕೋದು, ಅವಕ್ಕೆ ಸಲುವುದು, ಇದೆಲ್ಲ ಏನು ವ್ಯವಹಾರದಲ್ಲ, ಇದಕ್ಕೆ ಉಪಜೀವನ ಅಂತ ಕರೀತಾರೆ. ಉಪಜೀವನ ಅಂತ ಆ ಶಬ್ದ ನಾವೇನು ಬಳಸ್ತೀವಿ, ಬೇಕಲ್ರಿ, ನಾಲ್ಕು ದುಡ್ಡು ಜಮಾ ಇಟ್ಕೋಬೇಕಾಯ್ತು, ಉಪಜೀವನಕ್ಕೆ ಬೇಕಾಯ್ತದ, ಅದಕ್ಕೆ ನಾವು ಇದು ಒಂದು ದಂಧ ಮಾಡತ್ತೀವಿ. ಉಪಜೀವನ. ಉಪಜೀವನ ಅಂದಾಗ ಏನು ಅರ್ಥ ಅಂತ ಕೇಳಿದ್ರೆ, ಇದು ಮುಖ್ಯ ಜೀವನ ಅಲ್ಲ. ಉಪನದಿ, ಉಪ ಮುಖ್ಯಮಂತ್ರಿ, ಉಪ ಪ್ರಧಾನಮಂತ್ರಿ, ಇವೆಲ್ಲ ಶಬ್ದಗಳು ಅವೇ ಇಲ್ಲ. ಉಪ ಅಂದಾಗ ಮುಖ್ಯ ಒಬ್ಬ ಬೇರೆನೇ ಇರ್ತದೆ. ಉಪನದಿ ಅಂದಾಗ ಮುಖ್ಯ ನದಿ ಒಂದು ಇರ್ತದೆ. ಉಪ ಪ್ರಧಾನಮಂತ್ರಿ ಅಂದಾಗ ಮುಖ್ಯವಾದ ಒಬ್ಬ ಪ್ರಧಾನಮಂತ್ರಿ ಇರ್ತಾರೆ. ಉಪಮುಖ್ಯಮಂತ್ರಿ ಅಂದಾಗ ಮುಖ್ಯವಾದಂಥ ಮುಖ್ಯ ರೂಪದಿಂದ ಒಬ್ಬ ಮುಖ್ಯಮಂತ್ರಿ ಇರ್ತಾರೆ. ಹಂಗ ಉಪಜೀವನ ಅಂದಾಗ ಇನ್ನೊಂದು ಮುಖ್ಯವಾದಂಥ ಜೀವನ ಅದ. ಅಂದ್ರ ಪ್ರತಿಯೊಬ್ಬರ ಬದುಕಿನ ಎರಡು ಜೀವನ. ಒಂದು ನಾವು ಪ್ರಪಂಚ ವ್ಯವಹಾರ ಏನ ಮಾಡದೀವಿ, ಎಲ್ಲ ಉಪಜೀವನ. ಅಂದ್ರೇನು ಉಪಜೀವನ ಅಂದ್ರೆ? ಜೀವನ ಹುಟ್ಟು ಹಿಡ್ಕೊಂಡು ಸಾವಿನ ತನಕ ಈ ಭವನದಿ, ಈ ಸಂಸಾರ ಎಂಬ ನದಿಯನ್ನು ಹರಿಲತ್ತದ. ಈ ಕಡೆ ಹುಟ್ಟು, ಈ ಕಡೆ ಸಾವು, ಎರಡರ ನಡಬರ್ಕ ಏನು ಹರಿಲತ್ತದ, ಇದು ಜೀವನ ಗಂಗಾ ಬದುಕು. ಎಲ್ಲಿಂದ ಪ್ರಾರಂಭ ಆಯಿತು? ಹುಟ್ಟಿನಿಂದ ಪ್ರಾರಂಭ ಆಯಿತು ಬದುಕು. ಎಲ್ಲಿ ಅಂತ್ಯಗೊಳ್ತದ ಹೋಗ್ಯದು? ಸಾವಿನ. ಹುಟ್ಟು ಮತ್ತು ಈ ಸಾವು ಅನ್ನತಕ್ಕಂಥ ಎರಡು ದಡಗಳ ನಡುವಿನಲ್ಲಿ ಇರ್ತಕ್ಕಂಥ ಅವಧಿ, ಪೀರಿಯಡ್ ಏನು ಸಮಯ ಅದ, ಎರಡರ ನಡಬರಿಕಿನ ಹುಟ್ಟು ಸಾವುಗಳ ನಡಬರಿಕಿನ ಸಮಯಕ್ಕೆ ನಾವು ಬದುಕು ಅಂತ ಕರಿತೀವಿ. ಈ ಬದುಕಿನಲ್ಲಿ ಜೀವನ ಶೈಲಿ ಉಪಜೀವನ ಒಂದಾದ್ರೆ ಮುಖ್ಯವಾದಂತಹ ಒಂದು ಜೀವನ ಅದ, ಅದು ನಾವು ತಿಳ್ಕೋಬೇಕು. ಅದನ್ನೇ ಹೇಳ್ತದ ಮಾನವ ಧರ್ಮ ಸರಣಿ. ಅಂದ್ರೆ ಏನಿರ್ಬೇಕದು? ಈ ಬದುಕು, ಈ ಸಾಮಾನ್ಯ ಬದುಕು, ಹೊಟ್ಟೆಪಾಡಿಗಾಗಿ, ಮಕ್ಕಳಿಗಾಗಿ, ಮನೆಗಾಗಿ, ಹೊಲಕ್ಕಾಗಿ, ಇವೆಲ್ಲ ಅಳಗಕ್ಕಾಗಿ ಬಳಗಕ್ಕಾಗಿ ಇದೆಲ್ಲ ಮಾಡ್ತಕ್ಕಂಥ ಪ್ರಪಂಚಿಕ ಖಟಾಟೋಪಗಳೇನವ, ಇವೆಲ್ಲ ಏನು ಅಂತ ಕೇಳಿದ್ರೆ ಉಪಜೀವನ. ಬದುಕಿರೋ ತನಕ ಈ ಬದುಕಿರ್ಬೇಕಂದ್ರೆ ಇದಕ್ಕೆ ಹೊಟ್ಟಿಗೆ ಅನ್ನ ಬೇಕು, ಇದಕ್ಕೆ ಬಟ್ಟೆ ಬೇಕು, ಇದಕ್ಕೆಲ್ಲ ಮಾಡೇಬೇಕು. ಇದಕ್ಕೆ ಬಿಟ್ಟು ಮುಖ್ಯವಾದಂಥ ಜೀವನ ಏನಾದ ಅಂತ ಕೇಳಿದ್ರೆ ಅದು ಇಹಲೋಕಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇಹಲೋಕ ಯಾತ್ರೆ ಮುಗಿದ ನಂತರ ಪರಲೋಕದ ಪಯಣ ಮಾತ್ರ ಪ್ರಾರಂಭ. ಅಂದ್ರೇನು? ಇದು ವ್ಯಾವಹಾರಿಕ ಪ್ರಾಪಂಚಿಕ ಜೀವನ ಉಪಜೀವನ ಆದ್ರೆ ಪಾರಮಾರ್ಥಿಕವಾಗಿ ಬದುಕುವುದೇನುಂಟೋ ಅದು ನಿಜವಾದಂತಹ ಜೀವನ. ಪಾರಮಾರ್ಥಿಕ ದೇಹ ಇಂದ್ರಿಯಗಳಿಗಾಗಿ, ಇಂದ್ರಿಯಗಳ ಸಂತುಷ್ಟಿಗಾಗಿ ಮಾಡ್ತಕ್ಕಂಥ ಈ ಎಲ್ಲ ವ್ಯವಹಾರಗಳು ಉಪಜೀವನ ಆದ್ರ ಆತ್ಮ ಕಲ್ಯಾಣಕ್ಕಾಗಿ, ಜನ್ಮ ಮರಣಗಳಿಂದ ಮುಕ್ತ ಆಗ್ತಕ್ಕಂಥ, ಸಂಸಾರ ದುಃಖದಿಂದ ಬಿಡುಗಡೆ ಹೊಂದಿ ಸಂಸಾರ ದುಃಖ ರೂಪ ಅದು ಸಂಸಾರ. ಸಂಸಾರ ದುಃಖ ಮೂಳ ರಾತ್ರ ದಿವಸ ತಳಮಳ. ನೀವು ಎಂಥವ್ರಿಗೂ ಕೇಳ್ರಿ, ಯಾ ಕೋಟ್ಯಾಧೀಶಿ ಕೇಳ್ತೀರಿ ಕೇಳ್ರಿ, ಯಾ ಅಬ್ಜೋಪತಿ ಕೇಳ್ತೀರಿ ಕೇಳ್ರಿ, ನಿನಗೆ ಎಷ್ಟು ಸುಖ ಆಗಿದೆ ಅಂತ ಕೇಳ್ರಿ, ಅವ ಒಂದಿಲ್ಲ ಒಂದು ದುಃಖ ಹೇಳ್ಕೊತಾನೆ. ಇದು ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ, ಬರ್ಕೊಂಡು ಹೋಗ್ರಿ ನೀವು. ಇಲ್ಲಿ ಕಾಗದ ಮೇಲೆ ಬರ್ಕೊಂಡು ಅಲ್ಲಿ ಹೋಗಿ ಚೆಕ್ ಮಾಡಿ. ಹೇಳುವ ತಾತ್ಪರ್ಯ ಏನು ಅಂದ್ರೆ, ಪ್ರಪಂಚದಲ್ಲಿ ಯಾರಿಗೂ ಪರಿಪೂರ್ಣ ಸುಖ ಇಲ್ಲ. ಏನೆಲ್ಲ ಮಾಡುವುದು ಗುರಿ ಸುಖಕ್ಕಾಗಿ ಇದ್ರೂ ಕೂಡ, ಏನೆಲ್ಲ ಮಾಡಿದ್ರು ಸುಖದ ಉದ್ದೇಶದಿಂದ ಮಾಡ್ತಾನೆ ಮನುಷ್ಯ. ಆದ್ರೆ ಪ್ರಾಪಂಚಿಕ ಯಾವುದೇ ಕಾರ್ಯ ಮಾಡಿದ್ರೂ ಕೂಡ ಅದರಿಂದ ಪ್ರಾಪ್ತ ಆಗ್ತಕ್ಕಂಥ ಸುಖ ಅದು ದುಃಖ ಮಿಶ್ರಿತ ಸುಖ ಇರ್ತದ. ಕೊನೆಗೆ ದುಃಖದಲ್ಲೇ ಅದರ ಪರಿಣಾಮ ಇರ್ತದೆ. ಕೊನೆಗೆ ದುಃಖವನ್ನೇ ಕೊಟ್ಟು ಹೋಗ್ತದೆ. ಸುಮ್ಮನೆ ಏನು ಗಳಿಸ್ತಿದ್ದಿಲ್ಲ ಅಂದ್ರೆ ಪೀಡ ಕಡ್ದಿತ್ತಪ್ಪ, ಸುಮ್ಮನೆ ನಾಲ್ಕು ದುಡ್ಡು ಗಳಿಸದ, ದೇವ್ರು ಯಾಕಾರ ಕೊಟ್ಟ ದುಡ್ಡು, ಆ ದುಡ್ಡಿನ ಮ್ಯಾಗ ಹೊಸ ಮಂದಿ ಕಣ್ಣಿಟ್ಟು ನನ್ನ ಸಂಸಾರ ಎಲ್ಲ ತೀನ್ ತೇರ ನಾವು ಅಟ್ರ ಆಯ್ತು. ಸುಮ್ಮನೆ ನಾ ಬಿ ಅವ್ರಂಗೆ ಇರ್ತಿದ್ದಂದ್ರೆ ಎಷ್ಟು ಸುಖವಾಗಿತ್ತು. ಸುಮ್ಮನೆ ಇಟ್ಟು ಬೇಡ್ಕೊಂಬವಾಗಿ ಬದುಕಿದ್ರು ಬದುಕ್ತಿದ್ದ. ಇಷ್ಟೆಲ್ಲ ಐಶ್ವರ್ಯ ಕೊಟ್ಟು ನನಗೇನಾಯ್ತು ಕೊನೆ ಕಾಲಕ್ಕ? ನನಗೆ ಇರ್ಲಕ್ಕೂ ಆಗಲ್ಲ, ಸಾಯ್ಲಕ್ಕೂ ಆಗಲ್ಲ ಅಂತ ಪ್ರಸಂಗ ಬಂತಲೋ ಅಂತ ಅಳ್ತಾನ ಮನುಷ್ಯ. ಹೇಳುವ ತಾತ್ಪರ್ಯ ಏನು ಅಂದ್ರೆ, ವಿಷಯ ಜನಿತ ಜೇ ಜೇ ಸುಖ. ಸಮರ್ಥ ರಾಮದಾಸರು ಬರೀತಾರೆ, ವಿಷಯ ಜನಿತ ಜೇ ಜೇ ಸುಖ ತೆತ್ತೇಚಿ ಹೋತೆ ಪರಮ ದುಃಖ, ಪೂರ್ವಿ ಗೋಡ್ ಅಂತಿ ಶೋಕ ನೇಮಸ್ಥ ಆಹೆ. ಇದು ನಿಯಮದ, ಪ್ರಪಂಚದ ನಿಯಮದ, ವಿಷಯಗಳ ಭೋಗದ ನಿಯಮದ. ಏನು ಅಂತ ಕೇಳಿದ್ರೆ ಪೂರ್ವಿ ಗೋಡ. ವಿಷಯಗಳ ಸುಖ ನಾವು ಸುಖ ಅಂತ ತಿಳ್ಕೊಂಡಿದ್ದೇವಲ್ಲ, ನೋಡಿ ಆನಂದ ಪಡ್ಲಿತ್ತಿದ್ದೇವೆ, ಕೇಳಿ ಆನಂದ ಪಡ್ಲಿತ್ತಿದ್ದೇವೆ, ಮುಟ್ಟಿ ಆನಂದ ಪಡ್ಲಿತ್ತಿದ್ದೇವೆ, ಉಂಡು ಆನಂದ ಪಡ್ಲಿತ್ತೀವಿ, ಮುಸಿ ನೋಡಿ ಆನಂದ ಪಡಲಿದ್ದೀವಿ, ಸ್ಪರ್ಶ ಮಾಡಿ ಆನಂದ ಪಡ್ಲಿತ್ತೀವಿ. ಎಲ್ಲ ವಿಷಯ ಸುಖಗಳು ಹೆಂಗವ ಅಂದ್ರೆ ಅವು ಕೇವಲ ದುಃಖ ರೂಪ ಅವ ಅಂತ ಸಂತರ ಅಭಿಪ್ರಾಯ. ನಾವು ಅವಕ್ಕೆ ಸುಖ ಅಂತ ಭೋಗಿಸ್ಲತ್ತಿದ್ದೀವಿ, ಆದ್ರೆ ಸಂತರ ದೃಷ್ಟಿಯಲ್ಲಿ ಅವು ಸುಖ ಅಲ್ಲ. ಯಾಕ? ವಿಷಯ ಜನಿತ ಜೇ ಜೇ ಸುಖ ತೆಚ್ಚೇಚಿ ಹೋತೆ ಪರಮ ದುಃಖ. ಪೂರ್ವಿ ಗೋಡ. ನಾವು ಯಾಕೆ ಸುಖ ಅಂತ ತಿಳ್ಕೊಳ್ಳ? ಅವು ಸುರು ಸುರದಾಗ ಸುಖ ಅನಿಸ್ತಾವ. ಪೂರ್ವಿ ಗೋಡ್ ಅಂತಿ ಶೋಕ, ಕೊನೆಗೇನಾಯ್ತಾವ? ದುಃಖವನ್ನೇ ಕೊಡ್ತಾವ. ನಿಮಗೆ ಖಜ್ಜಿ ಆಗ್ಯದ, ಆಗ್ಬ್ಯಾಡ್ದು, ಆಗ್ಯದಂತ ತಿಳ್ಕೋರಿ. ಗಜಕರ್ಣ ಖಜ್ಜಿ ಅಂತ ಆಯ್ತಾವಲ್ಲ, ಅದು ತಿಂಡಿಕಿದ ಕೆವ್ರಬೇಕಾ ಕೆವ್ರಬೇಡ್ದು? ಕೆವ್ರಬೇಕು. ಏಟೇಟ್ ಕೆವ್ರದ್ರ ಆನಂದ ಆಯ್ತದ ಇಲ್ಲ? ಸುರು ಸುರದಾಗ ಆನಂದ ಆಯ್ತು, ಕೆವ್ರದ್ ಮುಗಿದ ಮೇಲೆ ಕೆವರದ ಮುಗಿದ ಮ್ಯಾಗ ಶುರುವಾಯ್ತದ ಬೆಂಕಿ ಕದ. ಪೂರ್ವಿ ಗೋಡೆ ಅಂತಿ ಶೋಕ ನೇಮಸ್ತ. ಹೆಂಗ ಕಜ್ಜಿಗೆ ಕೆವರದ್ರ ಸುರು ಸುರದಾಗ ಸುಖ ಆಗ್ತದ, ಆನಂದ ಅನಿಸ್ತದ. ಕೆವರದ ಮುಗಿದ ಮೇಲೆ ಹೆಂಗ ಬೆಂಕಿ ಇರ್ತದ, ಅರ್ಧ ಗಂಟೆ, ಪೌಣ ಗಂಟೆ, 1 ಗಂಟೆ ಸರ್. ಹಂಗ ವಿಷಯ ಸುಖದು ದುಃಖನೂ ಹಂಗೆ ಇರ್ತದ. ಅದಕ್ಕ ಈ ವಿಷಯ ಸುಖಕ್ಕಾಗಿ ಬದುಕೋದು ಕೇವಲ ಬದುಕಾದ್ರೆ ಸಾಮಾನ್ಯ ಜೀವನ ಆದ್ರ, ಈ ಸುಖ ಒಮ್ಮೆ ಬಂತು ಅಂದ್ರೆ ಎಂದೆಂದು ಕೈ ಬಿಟ್ಟು ಹೋಗಬಾರದು. ಅಂಥ ಸುಖ ಬೇಕು, ಶಾಶ್ವತ ಸುಖ ಬೇಕು. ಸವಿಯದ ಸಾಕೆನಿಸದ ಬೇರೊಂದನು ಬೇಕೆನಿಸದ ಕಡೆಯೋಳ ತನ್ನ ಜೋಕೆಗುಂದದ ಸುಖವೇ ನಿಜ ಸುಖವು. ದುಃಖ ದುಃಖ ಬೇರೆ ಸಹಿತ ಹೊಂಟೋಗ್ಬೇಕು ದುಃಖ. ಸುಖ ಅಂಥದ್ದು ಸಿಗಬೇಕು. ದುಃಖ ಹ್ಯಾಂಗ ಹೋಗಬೇಕು ಅಂದ್ರ, ನೆಲದ ಸಿಗಿ ಗಿಡ ಕಡಿದ್ರ ಮತ್ತೆ ಚಿಗಿತದ. ನೆಲದ ಭೂಮಿ ಸರಿ ಗಿಡ ಕಡದ್ರ ಮತ್ತ ಚಿಗಿತದ. ಕಡಿದು ನೋಡ್ರಿ ಬೇಕಾರೆ, ನೀಲಗಿರಿ ಗಿಡ, ಯಾವ ಗಿಡ ಯಾವ ಬೇಕು ಕಡೀರಿ ನೀವು, ಬೇವಿನ ಗಿಡ. ನೆಲದ ಸಿರಿ ಕಡಿದ್ರೆ ಏನಾಗ್ತದ ಮತ್ತೆ? ಹಾ, ಒಂದಕ್ಕೆ ನಾಲ್ಕು ಬರ್ತದೆ. ಒಂದೇ ಬುಡ ಐತಿ, ನಾಲ್ಕು ಅದು ನೋಡ್ರಿ. ಅದು ಬರೇ ಬ್ಯಾಡ ಅಂದ್ರೆ ಬೇರು ಸಹಿತ ಅಗಳಿ ಬೇರು ಸಹಿತ ಕಡಿತಾರೆ. ಆದ್ರೂ ಬೇರಿಗೂ ಚಿಗೆ ಚಾನ್ಸಸ್ ಇರ್ತದ ಅಂತ ತಿಳ್ಕೊಂಡು ಶಾಣೆ ಒಕ್ಕಲಿಗೆ ಇದ್ರ ಇಟ್ಟು ಚೆತ್ತಿ ತರ್ತಾನ, ಕಳ್ಕಿ ಪಿಳ್ಕಿ ರಸ ಎಲ್ಲ ಗೋಳ್ ಮಾಡ್ಕೊಂಡು ಬಂದು ಆ ಬುಡದ ಮ್ಯಾಲ ಹಾಕಿ ಕಡ್ಡಿ ಗೀರಿ ಹಚ್ತಾನ. ಅಂದ್ರ ಶೆಕಿ ತೋರಿಸ್ತಾನ ಅದಕ್ಕೆ. ಬೆಂಕಿ ತೋರಿಸಿದ ಮ್ಯಾಕ ಅದು ಬ್ಯಾಡೋ ಯಪ್ಪ ಅಂತ ಚಿಗ್ಯಾರನ ಅಂತದ ಅದು. ಅಂದ್ರ ದುಃಖ ಹೆಂಗ ನಿವೃತ್ತಿ ಆಗಬೇಕು ಅಂದ್ರ ಕಾರಣ ಸಹಿತ ಕಾರ್ಯ ದುಃಖದ ನಿವೃತ್ತಿ ಆಗಬೇಕು. ಬೇರೆ ಸಹಿತ ಗಿಡ ಕಡಿಬೇಕು ಸಿಗಬ್ಯಾಡ್ದು ಅಂದ್ರೆ. ಹಂಗ ಅಜ್ಞಾನ ಅಂಬ ದುಃಖಕ್ಕೆ ಕಾರಣ ಯಾರು? ಅಜ್ಞಾನ. ಕಾರಣರೂಪ ಅಜ್ಞಾನ, ಕಾರ್ಯರೂಪ ದುಃಖದ. ಅದಕ್ಕೆ ಅಜ್ಞಾನ ಸಹಿತ ಅಂದ್ರೆ ಬೇರು ಸಹಿತವಾಗಿ ಸಕಲ ದುಃಖಗಳ ನಿವೃತ್ತಿಯಾಗಬೇಕು, ಪರಮಾನಂದದ ಪ್ರಾಪ್ತಿಯಾಗಬೇಕು. ಇದಕ್ಕಾಗಿ ಏನಾರ ಮಾಡ್ತೀವಿ ಅಂದ್ರೆ ಅದು ಜೀವನ, ಉಪಜೀವನ ಅಲ್ಲ, ಅದು ಜೀವನ. ಉಪಜೀವನ ಮಾಡ್ಕೋತ, ಹೊಟ್ಟೆ ಪಾಡಿಗಾಗಿ ದುಡ್ಕೋತ ಉಂಡ್ಕೋತ ದುಡ್ಕೋತ ಉಂಡ್ಕೋತ ಉಪಜೀವನ ಮಾಡ್ಕೋತ ಸಕಲ ದುಃಖಗಳ ಆತ್ಯಂತಿಕ ನಿವೃತ್ತಿ, ಪರಮಾನಂದದ ಪ್ರಾಪ್ತಿ ಅನ್ನುವಂಥ ಮೋಕ್ಷಕ್ಕಾಗಿ ಮಾಡುವ ಪ್ರಯತ್ನವೇ ಇದು ನಿಜವಾದಂಥ ಜೀವನ. ಅಂಥ ಜೀವನ ಮಾಡಬೇಕು. ಇದೇ ಮನುಷ್ಯ ಜನ್ಮದ ಪರಮ ಕರ್ಮ. ಅದಕ್ಕೆ ಮನುಷ್ಯಾಗಿ ಹುಟ್ಟಿ ಮಾಡಬೇಕಾದದ್ದು ಕರ್ತವ್ಯ ಏನು? ಇನ್ನು ಪುನಃ ಪುನಃ ಇಂಥ ದುಃಖ ಬರಬಾರ್ದು, ಸುಖ ಎಂದು ಕೈ ಬಿಟ್ಟು ಹೋಗಬಾರ್ದು. ದುಃಖ ಬರಬಾರ್ದಂದ್ರ ಶರೀರ ತೊಟ್ಟು ನಾವು ಬರಬಾರ್ದು. ತನುಭಾವ ಅಳಿಯೇ ದುಃಖದ ಕೇಡು ನೋಡ. ಶರೀರ ಬಂದ್ರೆ ದುಃಖ ಚಾಲು ಆಯಿತು. ತನು ರೋಗದ ಆಗರವು ತನು ದುಃಖ ಸಾಗರವು. ಶರೀರ ಹೆಂಗದ ಅಂದ್ರೆ ದುಃಖದ ಆಗರದ, ರೋಗದ ಆಗರದ, ದುಃಖದ ಸಾಗರದ ಶರೀರ. ಅದಕ್ಕೆ ಶರೀರ ಮತ್ತೆ ಹುಟ್ಟಿ ಬರಲಾರ್ದಂಗ ಮಾಡ್ಕೊಂಬುದೇ ಮನುಷ್ಯ ಜೀವನದ ಮುಖ್ಯ ಕರ್ತವ್ಯ. ಮನುಷ್ಯನಾಗಿ ಹುಟ್ಟಿ ಮಾಡಬೇಕಾದಂಥ ಈ ಕರ್ತವ್ಯವನ್ನು ಮಾಡುವುದೇ ಇದು ಮಾನವನ ಮುಖ್ಯ ಕರ್ತವ್ಯ. ಇದೇ ಮಾನವ ಧರ್ಮ. ಅದಕ್ಕಿಂತ ಮಾನವ ಸಂದೇಶ, ಮಾನವ ಧರ್ಮ ಸಂದೇಶವನ್ನು ಎಲ್ಲ ಕಡೆ ಮುಟ್ಟಿಸುವಂಥ ಕಾರ್ಯ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ಇಲ್ಲಿಗೆ ವಿರಾಮ ಮಾಡ್ತೀನಿ. ಸದ್ಗುರುದೇವ್ ಮಹಾರಾಜ್ ಕಿ ಜೈ.